ನಮಸ್ಕಾರ ರೀ ಎಲ್ಲ ಸಾವ್ಕಾರ ಮಂದಿಗೆ. ಎಲ್ಲ ಹೆಂಗಿದ್ದೀರಪ್ಪ? ಎಲ್ಲರೂ ಭಾಳ ಚಲೋ ಇದ್ದೀರಾ ಅನ್ಕೊಂಡಿದ್ದೀನಿ. ಅದು ಎಂತ ಗೊತ್ತುಂಟ, ನಮ್ಮ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ ಉಂಟಲ್ಲ, ಅಲ್ಲೊಂದು ಇದುವರೆಗೂ ಯಾರು ಕೂಡ ಎಕ್ಸ್ಪ್ಲೋರ್ ಮಾಡದಂತಹ ಅನ್ಎಕ್ಸ್ಪ್ಲೋರ್ಡ್ ಅಂದ ಇದೆ ಗೊತ್ತಾ? ಈ ಅನ್ಎಕ್ಸ್ಪ್ಲೋರ್ಡ್ ಅಂದ ಯಾವುದೇ ಐತಿಹಾಸಿಕ ಆಗಲಿ ಪೌರಾಣಿಕ ಆಗಲಿ ಯಾವುದೇ ಘಟನೆಗಳನ್ನು ಒಳಗೊಂಡಿಲ್ಲ. ಇದೊಂದು ಪ್ರಾಕೃತಿಕವಾದಂತಹ ಸೌಂದರ್ಯ. So let's begin a video with my new segment, adventures of Raavana. ಆ ಜಾಗವನ್ನು ನಾನೊಂದು ಪ್ರಾಕೃತಿಕ ಜಾಗ ಅನ್ನೋದು ಕೂಡ ತಪ್ಪಾಗುತ್ತೆ, ಯಾಕಂದರೆ ಅದೊಂದು ಮಾನವ ನಿರ್ಮಿತ ಜಾಗ. ಅದರಲ್ಲೂ ಆ ಜಾಗನ ನೀವು ಬೇರೆ ಯಾವುದೇ ಟೈಮಲ್ಲಿ ಹೋಗಿ ನೋಡಿದ್ರು ನಿಮ್ಗೆ ಅದು ಚೆನ್ನಾಗಿ ಕಾಣಲ್ಲ. ಬಟ್ ನೀವು ಸಂಜೆ ಟೈಮಲ್ಲಿ ಹೋಗಿ ನೋಡಿದ್ರೆ ತುಂಬ ಅದ್ಭುತವಾದಂಥ ಸನ್ಸೆಟ್ಟನ್ನು ನಾವಿಲ್ಲಿ ನೋಡ್ಬೋದು. ಅದರಿಂದ ನನ್ನ ಕೆಲಸವನ್ನು ಮುಗಿಸ್ಕೊಂಡು ಸುಮಾರು ಐದು ಗಂಟೆಯ ಮೇಲೆ ನಾನು ನನ್ನ ಫ್ರೆಂಡನ್ನು ಕರ್ಕೊಂಬರೋದಕ್ಕೆ ಅವನ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ. ನಾನು ಅವನಿಗೆ ಮೊದಲು ಹೇಳಿದ್ದೆ, ಈ ಥರ ಒಂದು ಜಾಗ ಇದೆ, ನಾವು ಹೋಗೋಣ, ಅದು ಕೂಡ ಇಲ್ಲಿ ತುಂಬ ಹತ್ರದಲ್ಲಿರುವಂಥ ಜಾಗ ಅಂತ ಹೇಳಿದ್ದಕ್ಕೆ ಅವನು ಮಖ ತೊಳ್ಕೊಂಡು ಫುಲ್ ರೆಡಿಯಾಗಿ ನಾನು ಹೋಗಿದ ತಕ್ಷಣ ಅಲ್ಲಿ ಬಿಟ್ಕೊಂಡು ನಿಂತ್ಕೊಂಡ. ಸೊ ಅವನನ್ನು ಎತ್ತಾಕೊಂಡು ನಾವು ನಮ್ಮ ಜರ್ನಿಯನ್ನು ಶುರು ಮಾಡಿದ್ವಿ. ಈಗ ನಾವು ಹೋಗ್ತಾ ಇರುವಂಥ ಲೊಕೇಶನ್, ನೀವು ದಾವಸ್ಪೇಟೆಯವರು ಹಾಕಿದರೆ ನಿಮಗೆ ಆಲ್ಮೋಸ್ಟ್ ನಾನೀಗ ಓಡಾಡ್ತಾ ಇರುವಂಥ ಎಲ್ಲ ಜಾಗಗಳು ಗೊತ್ತಿರ್ತವೆ. ಆದರೂ ಕೆಲವರಿಗೆ ಈ ಜಾಗ ಎಲ್ಲಿದೆ ಅಂತ ಗೊತ್ತಾಗಲಿಲ್ಲ ಅಂತಂದರೆ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ ಸೆಕೆಂಡ್ ಫೇಸಿಗೆ ಬಂದರೆ ತ್ರಿವೇಣಿ ಟರ್ಬೈನ್ಸ್ ಅನ್ನುವಂತಹ ಒಂದು ಫ್ಯಾಕ್ಟ್ರಿ ಸಿಗುತ್ತೆ. ಆ ಫ್ಯಾಕ್ಟ್ರಿ ಹತ್ರ ಬಂದರೆ ನಿಮ್ಗೆ ಈ ಲೊಕೇಶನ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನಿಜ ಹೇಳ್ತಾ ಇದ್ದೀನಿ, ನಾವೀಗ ಹೋಗ್ತಾ ಇರುವಂಥ ಜಾಗ ಎಷ್ಟು ಕೆಟ್ಟದಾಗಿದೆ ಅಂತಂದರೆ ಅದೇ ದಾರಿಯಲ್ಲಿ ನಡ್ಕೊಂಡು ಹೋಗುವಂಥ ಜನರು ಅದ್ರ ಕಡೆ ಕಣ್ಣು ಕೂಡ ಹಾಯಿಸೋದಿಲ್ಲ. ಆದರೂ ಕೂಡ ಅದೊಂಥರ ಇಡನ್ ಜೆಮ್ ಇದ್ದ ಹಾಗೆ. ಜೆಮ್ ಅನ್ನೋದಕ್ಕಿಂತ ಅದೊಂಥರ ಚೆನ್ನಾಗಿದೆ ಅಷ್ಟೇ, ಅಷ್ಟೊಂದೇನು ಬ್ಯೂಟಿಫುಲ್ ಆಗಿಲ್ಲ. But it's looking good, it's a peaceful place. ಅಲ್ಲಿ ನಿಮ್ಗೆ ಯಾವ ಥರದ ತೊಂದರೆಗಳು ಇರೋದಿಲ್ಲ, ಸ್ವಲ್ಪ ಹುಷಾರಾಗಿ ನಡ್ಕೊಂಡೋದ್ರೆ ಸಾಕು. ದಾರಿನೂ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ದಾರಿ ಕಾಲ್ದಾರಿ ಇದೆ, ಗಾಡಿಯಲ್ಲಂತೂ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೂ ಗಾಡಿನ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು, ನಾನೀಗ ಪಾರ್ಕಿಂಗ್ ಜಾಗನೂ ತೋರಿಸ್ತೀನಿ, ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ನಾವು ಒಂದು ಸಿಕ್ಸ್ ಹಂಡ್ರೆಡಿಂದ ಸೆವೆನ್ ಹಂಡ್ರೆಡ್ ಮೀಟರ್ಸ್ ನಡೆದ್ರೆ ಸಾಕು, ನಮಗೂ ಒಂದು ಅದ್ಭುತವಾದಂಥ ದೃಶ್ಯ ಕಾಣಸಿಗುತ್ತೆ. ವಿಡಿಯೋ ಯಾಕೆ ಸ್ಲೋ ಮಾಡಿದೆ ಅಂತಂದರೆ ಸ್ವಲ್ಪ ಸಿನಿಮ್ಯಾಟಿಕ್ ಫೀಲ್ ಬರಲಿ ಅಂತ ಅಷ್ಟೇ. ಈ ಈಗ ಬರುತ್ತೆ ನೋಡಿ, ಹಾಂ ಬಂತು, ಈಗ ಬಂತು, ಈಗ ಬಂತು. ಹೌದು, ಈ ಥರ ಒಂದು ಸಿನಿಮ್ಯಾಟಿಕ್ ವ್ಯೂ ಬರಲಿ ಅಂತ ನಾನು ಸ್ಲೋ ಮೋಷನ್ ಮಾಡಿದ್ದೀನಿ ಅಷ್ಟೇ. ಓ ವಾವ್, ಬೈಕ್ ಚೆನ್ನಾಗಿತ್ತಲ್ವ? ನನಗೂ ಆಸೆ ಇದೆ ಆ ಥರ ಬೈಕ್ಗಳು ತೊಗೋಬೇಕು, ಅದನ್ನು ಓಡಿಸ್ಬೇಕು ಅಂತ. ಬಟ್ ಕಾಲೆಟಿಕ್ಸ್ ಅಲ್ಲ, ನಾನೇನು ಮಾಡಲಿ? ನಾನು ಎಷ್ಟು ಕುಳ್ಳ ಅಂತ ಅಂದರೆ ನಾನು ನಮ್ಮ ಸಿಸ್ಟರ್ಗಿಂತ ಕುಳ್ಳ ಇದ್ದೀನಿ. ಅದಕ್ಕೆ ಸ್ಕೂಲಲ್ಲಿ ಎನ್ ಸಿ ಸಿಗೆ ಸೆಲೆಕ್ಟ್ ಆಗಲಿಲ್ಲ, ಬಟ್ ಎನ್ ಎಸ್ ಎಸ್ಸಿಗೆ ಸೆಲೆಕ್ಟ್ ಆದೆ, ಎನ್ ಎಸ್ ಎಸ್ ಲೀಡರ್ ಆದೆ. ಅಂದ್ಕೊಂಡಿದ್ದು ಸಿಗಲಿಲ್ಲ ಅಂದರೆ ಸಿಕ್ಕಿದ್ರಲ್ಲೇ ಖುಷಿಯಾಗಿರ್ಬೇಕಲ್ಲ, ಆ ಥರ.
ಈಗ ಹಾಗೆ ನಾವು ಸಟ್ರ್ಯಾಕ್ ರೋಡಲ್ಲಿ ಹೋಗಬೇಕಾದ್ರೆ ರೈಟ್ ಸೈಡಲ್ಲಿ ಹೊಂಗೆ ಮರಗಳು ಕಾಣ್ತವೆ. ಆ ಹೊಂಗೆ ಮರಗಳು ಬೇಸಿಗೆಯಲ್ಲಿ ಎಷ್ಟು ಅದ್ಭುತವಾಗಿ ಕಾಣ್ತವೆ ಅಂತಂದರೆ, ಅವಾಗ ತಾನೇ ಚಿಗುರ್ತಾ ಇರ್ತಾವಲ್ಲ, ಅವು ಡಾರ್ಕ್ ಗ್ರೀನ್ ಇರೋದಿಲ್ಲ, ತುಂಬ ಲೈಟ್ ಗ್ರೀನ್ ಇರ್ತವೆ. ಸೂರ್ಯನ ಬೆಳಕಿಗೆ ಹೆಂಗೆ ಹೊಳಿತಾ ಇರ್ತವೆ ಅಂದರೆ ಬೆಳಗ್ಗೆ ಹೊತ್ತು ತುಂಬ ಸಂತೋಷ ಆಗುತ್ತೆ. ಮಾರ್ನಿಂಗ್ ಪ್ರತಿದಿನ ಆ ಬೆಳಕಲ್ಲಿ ಆ ಎಲೆಗಳನ್ನ ನೋಡ್ಕೊಂಡು ಹೋಗ್ಬೇಕಾದ್ರೆ ವಾವ್ ಅನ್ಸುತ್ತೆ. ಸೊ ನಾವು ನಮ್ಮ ತೀರವನ್ನು ತಲುಪೋದಕ್ಕೆ ತುಂಬ ಹತ್ರದಲ್ಲಿದ್ದೀವಿ. ಈಗ ಇಲ್ಲಿ ನಾವು ರೈಟ್ ತಗೋತೀವಿ. ಈ ರೈಟಲ್ಲಿ ನಮಗೆ ತ್ರಿವೇಣಿ ಟರ್ಬೈನ್ಸ್ ಫ್ಯಾಕ್ಟ್ರಿಯ ಆ ಕಾಂಪೌಂಡ್ ಮೇಲಿರುವಂಥ ಪೇಪರ್ ಹೂವುಗಳು ಸ್ವಾಗತವನ್ನು ಕೋರುತ್ತಿವೆ. ಸಂಜೆಯ ಸ್ವಾಗತ ಬೈ ಪೇಪರ್ ಹೂವಾಸ್. ಈ ತ್ರಿವೇಣಿ ಟರ್ಬೈನ್ಸ್ ಮೇಲೆ ಬಿದ್ದಿರುವಂತಹ ಪೇಪರ್ ಹೂವುಗಳನ್ನು ನೋಡಿ ಆಕರ್ಷಣೆಗೊಂಡು ನಮ್ಮ ನವಯುವಕರು ಫೋಟೋಶೂಟ್ಗಳಿಗಾಗಿ ಇಲ್ಲಿಗೆ ಬರ್ತಾರೆ. ಆದರೆ ಅವರು ಇಲ್ಲಿ ಬಂದು ಆ ಬ್ಯಾಕ್ಗ್ರೌಂಡನ್ನು ನೋಡೋದು ಬದಲು ಸಂಜೆ ಬಂದು ಈ ರೈಟ್ ಸೈಡಲ್ಲಿರುವಂಥ ಜಾಗನ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೂ ಫೋಟೋಶೂಟ್ ತುಂಬ ಅದ್ಭುತವಾಗಿ ಮಾಡ್ಬೋದು. ನೈಟ್ ಫೋಟೋಶೂಟ್ ಅಂತೂ ಇಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿ ಬರುತ್ತೆ. ಸೊ ಬನ್ನಿ, ನಾವು ಮೊದಲು ನಮ್ಮ ಗಾಡಿಯನ್ನು ಅಲ್ಲಿ ಪಾರ್ಕಿಂಗ್ ಮಾಡಿ ನೋಡಿ, ಅದೇ ಅದೇ ಅಲ್ಲಿ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ಪಾರ್ಕಿಂಗ್ ಮಾಡಿ ನಾವು ಆಮೇಲೆ ನಮ್ಮ ಜಾಗವನ್ನು ಎಕ್ಸ್ಪ್ಲೋರೇಷನ್ಗೆ ಹೋಗೋಣ. ನೋಡಿ ಪೇಪರ್ ಹೂವು ಎಷ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ವಾವ್. ಓಕೆ, ಫೈನಲಿ ನಾವು ನಮ್ಮ ಡೆಸ್ಟಿನಿಗೆ ಬಂದಿದ್ದೀವಿ. ಇದು ನಮ್ಮ ದಾರಿ. ಈ ಸುಟ್ಟೋಗಿರುವಂತಹ ದಾರಿಯಲ್ಲಿ ಇರುವಂತಹ ಆ ಕಾಲ ದಾರಿಯಲ್ಲಿ ನಾವು ಹೋಗಬೇಕು. ಆದರೆ ಒರಿಜಿನಲ್ ದಾರಿ ಇದಲ್ಲ, ಇದು ಡೂಪ್ಲಿಕೇಟ್ ದಾರಿ. ಇನ್ನೊಂದು ಒರಿಜಿನಲ್ ದಾರಿ ಅಲ್ಲಿದೆ, ನಾವು ಅಲ್ಲಿಂದ ಹೋಗಬೇಕು. ಆದರೆ ಆ ದಾರಿಯಲ್ಲಿ ಈಗ ಹೋದರೆ ಸಂಜೆ ಹೊತ್ತು ಯಾಕೆ ಬೇಕು? ಅಲ್ಲಿ ಯಾವ ಹುಳ ಉಪ್ಪಡಿ ಹೆಗಣ ಹಂದಿ ಓತಿಗೆ ಅಂತ ಬಿದ್ದಿರುತ್ತೋ, ಅದು ನಮ್ಗೆ ಯಾವ ಥರ ಅಟ್ಯಾಕ್ ಮಾಡುತ್ತೋ, ನಾವು ಹೆಂಗೆ ನೆಗೆದು ಬೀಳ್ತೀವೋ. ಅದರಿಂದ ತುಂಬ ಸೇಫೆಸ್ಟ್ ಜಾಗದಿಂದ ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಒಂಥರ ಕೆಡ್ತಾಗಿದೆ ಅಲ್ವಾ? ಕೆಡ್ತಾಗಿದೆ ಅನ್ನೋದಕ್ಕಿಂತ ಎಲ್ಲ ಸುಟ್ಟು ಕರಕಲಾಗಿದೆ. ಅಹ್ ಇಲ್ಲಿಂದ ನಡ್ಕೊಂಡು ಹೋಗಬೇಕು, ಬಗ್ಗಿಕೊಂಡು ನುಸುಳಿಕೊಂಡು ತೆವಳಿಕೊಂಡು ನಾವು ಇಲ್ಲಿಂದ ತಲುಪಿದ್ರೆ ಆ ಮರ ಕಾಣ್ತಿದೆಯಲ್ಲ, ಓಹೋ ಓ ಓ ಓ ನಿಧಾನ ಕಳ್ಳಾಡ್ಸಪ್ಪ ಕ್ಯಾಮ್ರಾನ. ಹೋಗ್ತಾ ಇದ್ದೀವಿ ಈಗ. ಹಾಂ, ಸ್ವಲ್ಪ ಏನಾದರೂ ಸುಂದರವಾಗಿರೋ ತೋರಿಸೋಣ ಅಂದ್ಬಿಟ್ಟು ಈ ಆಗ ತಾನೇ ಚಿಗುರ್ತಾ ಇರುವಂಥ ಹುಲ್ಲನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹುಲ್ಲು ಯಾವ ಆ್ಯಂಗಲಲ್ಲೂ ಚೆನ್ನಾಗಿ ಕಾಣ್ತಾ ಇಲ್ಲ. ನಡೆಯಪ್ಪ ಹೊರಟ್ಬಿಡೋಣ ಇಲ್ಲಿಂದ. ಬಂದಣ್ಣ, ಓ ಬಾರಯ್ಯ, ಅವನಿಗೆ ಬಾರಯ್ಯ ಅನ್ಬಾರ್ದು, ಆವೋ ಅನ್ಬೇಕು. ಸೊ ಈ ಕಾಲುದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಓ ತ್ರಿವೇಣಿ ಟರ್ಬೈನ್ಸ್ ನೋಡಿ, ನಾನು ಮೊದಲು ಹೇಳಿದಾಗೆ ಈ ಜಾಗ ಎಷ್ಟು ಕೆಟ್ಟದಾಗದೆ ಅಂತ. ಆದರೆ ಈ ಕೆಟ್ಟದಾಗಿರುವಂಥ ಜಾಗದಲ್ಲಿ ತುಂಬ ಒಳ್ಳೆಯ ದೃಶ್ಯವನ್ನು ತೋರಿಸೋದಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಂ, ಈಗ ನಾನು ಆ ಗುಂಡಿ ತೋರಿಸ್ತೀನಿ. That is the original place. ಆ ಅದೇ ಅದೇ ಗುಂಡಿ, ಅದೇ ಗುಂಡಿ. ನಾವೆಲ್ಲ ಹೋದರೆ ಸ್ವಲ್ಪ ಭಯ ಆಯಿತು ಸಂಜೆ ಅಲ್ಲಿಂದ ಹೋಗೋದಕ್ಕೆ. ಬಟ್ ಅಲ್ಲಿಂದನೂ ಹೋಗಿದ್ದೀನಿ, ಆ ವಿಡಿಯೋನೂ ನನ್ನ ಹತ್ರ ಇದೆ. ಬಟ್ ಆ ವಿಡಿಯೋ ಹಾಕೋದು ಬೇಡ ಅನ್ನಿಸ್ತು, ಅದಕ್ಕೆ ನಾನು ಹಾಕಿಲ್ಲ. ಇಲ್ಲಿಂದ ಹೋಗ್ತಾ ಇದ್ದೀವಿ ನೋಡಿ. ಲೊಕೇಶನ್ ಇಲ್ಲಿಂದನೇ ಸ್ವಲ್ಪ ಸಂಜೆ ಟೈಮ್ ಅಲ್ವಾ, ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಉಂಟು. ಅಲ್ಲಿ ಕೆಳಗಡೆ ಹೋಗೋದ್ರಿಂದ ಅದು ನಿಜವಾಗ್ಲೂ ಇನ್ನೂ ಸ್ವಲ್ಪ ಚೆನ್ನಾಗಿರುವಂಥ ದೃಶ್ಯಗಳು ನಮಗೆ ಕಾಣ ಸಿಗ್ತವೆ. ಆದರೂ ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಆಳ ಇದೆ. ಇಲ್ಲಿ ತುಂಬ ಮೇಲೆ ಹೋಗ್ತಾ ಇದ್ವಿ. ಬರ್ಬೇಕಾದ್ರೆ ಇದೇ ಜಾಗದಿಂದ ಬರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇದೇ ಜಾಗದಿಂದ ಬರ್ತೀನಿ, ನೋಡೋಣ ಅದೇನಾಗುತ್ತೆ ಅಂತ. ಬಟ್ ಈಗ ಹೊರಟಿದ್ದೀವಿ, ಹೋಗ್ತಾ ಇರೋಣ ಹೋಗ್ತಾ ಇರೋಣ. ಎಲ್ಲ ಸುಟ್ಟಿ ಇದು ಮಾಡಿಬಿಡ್ತಾರೆ. ಈ ಬೇಸಿಗೆಗಾಲಲ್ಲಿ ಒಣಗಿದಂಥ ಹುಲ್ಲಿಗೆ ಬೆಂಕಿ ಇಕ್ಕುವಂಥ ಪದ್ಧತಿ ಅದು ಯಾರು ಕಂಡುಹಿಡಿದ್ರೋ ಗೊತ್ತಿಲ್ಲಪ್ಪ. ಇದರಿಂದ ಏನು ಲಾಭ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಹೌದು, ಹೊಸ ತುಂಬ ಚಿಗುರುತ್ತೆ, ಬಟ್ ಸುಟ್ಟಾದ್ಮೇಲೆ ಬೇಕಲ್ವ ಟೈಮು. ಆ ಟೈಮಲ್ಲಿ ಬೇರೆ ಓ ಚೆನ್ನಾಗಿ ಕಾಣ್ತು ಚೆನ್ನಾಗಿ ಕಾಣ್ತು ಚೆನ್ನಾಗಿ ಕಾಣ್ತು. ಸ್ವಲ್ಪ ಈ ಆ್ಯಂಗಲಲ್ಲಿ ತಗೋ, ಓ ಈ ಆ್ಯಂಗಲಲ್ಲಿ ತಗೋ. ಏ ಜಾಸ್ತಿ ಏನೋ ನೋಡೋಕೆ ಹೋಗ್ಬಾರ್ದು. ಯಾವುದನ್ನು ನಾವು ಜಾಸ್ತಿ ನೋಡ್ತಾ ಇರ್ತೀವೋ, ಯಾವುದನ್ನ ಜೊತೆ ನಾವು ಜಾಸ್ತಿ ಸಮಯನ ಕಳೀತಾ ಇರ್ತೀವೋ ಅದ್ರ ಮೇಲೆ ಪ್ರೀತಿ ಆಗಿಬಿಡುತ್ತೆ. ಆ ಪ್ರೀತಿ ಏನೇನೆಲ್ಲ ಆಗುತ್ತೆ ಅಂತ ನಿಮಗೆ ಗೊತ್ತಿದೆ. ಸೊ we hate that Preethi. Wow, Surya looking awesome. ಇಲ್ಲೊಂದು ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಮಾಡಪ್ಪ. ಹಾಂ, ಆಯ್ತು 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 ಆಯ್ತು. ಇಲ್ಲಿಂದ ಇನ್ನೂ ಆಳವಾಗಿ ಕಾಣ್ತದೆ. ಎಷ್ಟು ಆಳವಾಗಿ ಕಾಣ್ತದೆ ಅಂದರೆ ನೋಡಿ, ಅಲ್ಲಿ ಬಗ್ಗಿ ನಾನು ನೋಡ್ತಾ ಇದ್ದೀನಿ. ಓಹೋ, ದಾರಿನೇ ಕಾಣ್ತಾ ಇಲ್ಲ, ದಾರಿ ಎಲ್ಲ ಹೋಗಿದೆ. ಸೊ ಈ ಬೇಲಿಯ ನಡುವಲ್ಲಿ ಎಗರ್ಕೊಂಡು ನಾವು ಹೋದರೆ ಮುಂದೆ ಓ ಓ ಓ ಓ ಓ ಓ ಓ ಓ ಸೂರ್ಯ ಸೂರ್ಯ ಕಾಣೆ ಆಗ್ಬಿಟ್ಟಿದ್ದ. ಯಾಕಂದರೆ ಬ್ರೈಟ್ನೆಸ್ ಜಾಸ್ತಿ ಇತ್ತಲ್ಲ. ಸೊ ಬ್ರೈಟ್ನೆಸ್ ಕಡಿಮೆ ಮಾಡಿದ್ರೆ ನಮಗೆ ಸೂರ್ಯ ಕಾಣ್ತಾನೆ. ಈ ಕಾಲು ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ದಾರಿ ಹೊಡಿದೆ. That is we are come from, now we are here, we are going. What is that? ಓ, ಅಜ್ಜಿ ಕೂದಲು ಸಿಕ್ತು ಮಾರ. ಓ ಹೋ ಹೋ, ಎಷ್ಟೊಂದು ಬಿದ್ದಿದ್ದಾವೆ ಅಜ್ಜಿ ಕೂದಲು ಹಿಡ್ಕೊಂಡೆ. ಆ ವಾ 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 ವಾ, ಒಂಥರ ಚೆನ್ನಾಗದೆ. ಓಯ್, ಸೂರ್ಯನ ಕಿರಣಗಳಲ್ಲಿ ಕಂಗೊಳಿಸುತ್ತಿರುವಂತಹ ಕೂದಲುಗಳು, ಬಿಳಿ ಕೂದಲುಗಳು. ಸಖತ್ತಾಗೋಯ್ತು. Slow motion please. ನಾನಿದನ್ನು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ ಇಂಥ ಒಳ್ಳೆ ಘಟನೆ ಸಿಗುತ್ತೆ ಅಂತ. ಓಹೋ ಹೋ ಹೋ, ಅಣ್ಣನೂ ಲಾಗ್ ಏನೋ ಮಾಡ್ತಾವನೆ. ಹೋ, ಸೆಲ್ಫಿ ತಾಂತ ಇದೆಯಾ ಬ್ರದರ್? ನಾನು ಕಾಣ್ತಲೇ ಇಲ್ವಲ್ಲಪ್ಪ, ಸ್ವಲ್ಪ ತೋರ್ಸಯ್ಯ ನನ್ನನ್ನು. ಕಾಣಿಸ್ತೆ. ಇವನಿಗಿಂತ ನಾನು ಸ್ಮಾರ್ಟಾಗೇ ಇದ್ದೀನಿ, ಬಟ್ ಕೆಲಸ ಮುಗಿದಿದ್ದ ತಕ್ಷಣ ಹೋದ್ನಲ್ಲ, ಅದಕ್ಕೆ ಇಷ್ಟು ಕೆಟ್ಟದಾಗಿ ಕಾಣ್ತಾ ಇದ್ದೀನಿ. ಓ ವಿ ಹೋಗೋಣ, ಅಜ್ಜಿ ಕೂರ್ಲು ಹಿಡ್ಕೊಂಡೇ ಹೋಗೋಣ, ಇನ್ನೊಂದ್ಸತಿ ಇಸ್ಕಿ ನೋಡೋಣ.
ಓ ಹೋಯ್ತಲೆ ಹೋಯ್ತಲೆ ಹೋಯ್ತಲೆ. ಹಾಂ, non reverse mode, slow motion with ಬೆಳಕು, ಎಂಡಿಂಗ್ this ಅಜ್ಜಿ ಕೂದಲು. ಓ ಹೋ ಹೋ ಹೋ. ಈ ಥರನೇ ಅಲ್ವಾ ನಾವೆಲ್ಲ ಹೋಗ್ತಾ ಇರ್ತೀವಿ, ಏನೋ ಅಕಸ್ಮಾತ್ ಆಗಿ ಸಿಗುತ್ತೆ, ಒಂಥರ ಸುಂದರವಾಗಿರುತ್ತೆ. ಆ that enjoyment, that adventure ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಈ ಥರ ಒಂದು ಅಜ್ಜಿ ಕೂದಲುಗಳು ಸಿಗ್ತವೆ, ಇವನ್ನೆಲ್ಲ ಇಸ್ಕಾಕ್ತೀನಿ. ಈ ಅಜ್ಜಿ ಕೂದಲನ್ನ ನೀವೇನಂತೀರ ನನಗೇನೋ ಗೊತ್ತಾಗಲಿಲ್ಲ. ದಯವಿಟ್ಟು ಈ ಅಜ್ಜಿ ಕೂದಲನ್ನ ನೀವೇನಂತೀರ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಆಳ ಎಷ್ಟಿದೆ ಅಂತ. ಈಗ ದಾರಿ ಕಾಣಿಸ್ತೀನಿ ನೋಡಿ. ಆ ದಾರಿಯಿಂದ ನಾವು ಬರಬೇಕು. ಎಲ್ಲ ಕಾಲ್ದಾರಿನೇ, ಯಾವ ನಾಯಿಗಳು ಮಾಡಿದವೆ ಅನಿಸುತ್ತೆ, ಸಾರಿ ಶ್ವಾನಗಳು ಮಾಡಿದ್ದವೆ ಅನಿಸ್ತದೆ. ನಾಯಿಗಳಂತಂದಿದ್ದೇನಾದರೂ ನನ್ನ ಸಿಸ್ಟರಿಗೆ ಗೊತ್ತಾದರೆ ಮರಣದಂಡನೆಯನ್ನು ವಿಧಿಸುತ್ತಾರೆ. So that is the way going out. ನಾನು ಅದರಿಂದನೇ ಆಚೆ ಹೋಗ್ತೀನಿ. ಸೊ ಅಲ್ಲಿ ರೋಡ್ ಸಿಗುತ್ತೆ. ಇದು ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂಥ ಒಂದು ಅದ್ಭುತವಾದಂಥ ಲೊಕೇಶನ್. ಓ ಓ ಓ ಓ ಓ ಓ ನೋಡ್ರಪ್ಪ, ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾನಣೆಯ. ಫ್ರೇಮ್ನೇ ಕಿತ್ಕೊಂಬಿಟ್ಟಲ್ಲ ಪಾಪ ನನ್ನ ಮಗನೇ, ಎಷ್ಟು ಚೆನ್ನಾಗಿ ಕಾಣ್ತಾ ಅದು ಲೊಕೇಶನ್ನು. ನಾನು ಆ ಜಾಗದಲ್ಲಿ ಇಲ್ಲಲ್ಲಪ್ಪ, ಏನು ಮಾಡೋಣ, ನಾನೇ ವಿಡಿಯೋಗ್ರಾಫರು ನಾನೇ ವಿಡಿಯೋಗ್ರಾಫರು. ಹ್ಞೂ ಇಂಡು ಇಂಡು ಆರು ಹೋಗ್ತಾ ಇದೆ. ನೋಡಿ, ಇನ್ನು ಇದು ಜಸ್ಟ್ ವ್ಯೂ ಪಾಯಿಂಟ್ ಅಷ್ಟೇ, ಮುಂದೆಗಡೆ ಇನ್ನೂ ಚೆನ್ನಾಗಿದೆ. ಆ ಹಾ ಹಾ
ನೋಡ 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 ಎಂಥ ಚಂದ ಅಲ್ಲ. ಅದಕ್ಕೆ ಸನ್ಸೆಟ್ ಟೈಮಲ್ಲಿ ಮಾತ್ರ ನಾವಿಲ್ಲಿ ಬರಬೇಕು. ಏನಾದರೂ ಬೆಳಗ್ಗೆ ಬೆಳಿಗ್ಗೆ ಏನಾದರೂ ಬಂದ್ವೋ ಇಲ್ಲಿ ಏನೇನು ನೆಟ್ಟು ಕಾಣಲ್ಲ, ಏನೇನು ಚೆನ್ನಾಗಿರಲ್ಲ. ಇಲ್ಲ ಅಜ್ಜಿ ಕೂದಲು ತುಂಬ ಚೆನ್ನಾಗಿ ಹಾರಾಡ್ತಾ ಇದ್ದಾವೆ.
ಕೆಲವ್ರು ದೊಡ್ಡವರು ಮಕ್ಕುಗಿತಾರೆ, ನೋಡೋ ನೋಟ ನೆಟ್ಗಿರ್ಬೇಕಣೋ ಪಾಪಿಗಳ, ನೋಡೋ ನೋಟನ ನೆಟ್ಟಿಗಿಟ್ಕೊಳ್ರೋ ಅಂತ ಮಕ್ಕುಗಿತಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ, ಅವ್ರು ತೋರ್ಸೋದನ್ನೇ ತಾನೇ ನಾವು ನೋಡೋದು. ನೋಡಿ ನೋಡಿ, ನಾವು ನೇಕೆಡೈಯಿಂದ ನೋಡಬೇಕಾದ್ರೆ ಇದು ಇಷ್ಟೊಂದು ಚೆನ್ನಾಗಿ ಕಾಣಲ್ಲ, ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಣ್ಣ ಅಜ್ಜಿ ಕೂರ್ಲಿಕ್ಕೆ ಫಿದಾ ಆಗ್ಬಿಟ್ಟವನೆ, ಅದನ್ನ ಇಸ್ಕಿ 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 ಹಾರಾಡಿಸ್ತಾವನು ಹೋಗಪ್ಪ. ವಾ, ಅವು ಕೂಡ ತುಂಬ ಚೆನ್ನಾಗಿ ಹಾರಾಡ್ತವೆ. ನಾನು ಫಿದಾಗಿದ್ದೀನಿ, ಅದಕ್ಕೆ ನಾನು ಅವನ್ನೇ ಜಾಸ್ತಿ ಶೂಟ್ ಮಾಡ್ತಾಯಿದ್ದೀನಿ. ಇದು ಅಲ್ಲಿರುವಂಥ ನೀರು ನೀರು ನಿಜವಾಗ್ಲೂ ಎಷ್ಟು ಕ್ಲಿಯರ್ ಆಗಿದೆ ಅಂತ ಅಂದರೆ.
ಹಾಗೇ ಈ ಸಂಜೆಯಲ್ಲಿ ಸುತ್ತಲಿನ ಸೌಂದರ್ಯವನ್ನು ನೋಡೋದಕ್ಕೆ ನಾನು ನನ್ನ ಕ್ಯಾಮ್ರಾವನ್ನು ತಿರುಗಿಸ್ತಾ ಇದ್ದೀನಿ. ನೋಡಿ ನೋಡಿ ನೋಡಿ, ಅಯ್ಯೋ ನಿಜವಾಗ್ಲೂ ಆ ಸೂರ್ಯನ ಎಷ್ಟು ಹೊಗಳಿದ್ರು ಕಡಿಮೆ ಅನ್ನಿಸ್ತಾ ಐತೆ. ನಿಜವಾಗ್ಲೂ ಸನ್ಸೆಟ್ಟಲ್ಲಿ ಸೂರ್ಯ ಮಾತ್ರ ನನಗೆ ಚೆನ್ನಾಗಿ ಕಾಣ್ತಾ ಇರೋದು. ಆ ಸೂರ್ಯನ ಬೆಳಕುಗಳಿದಾವಲ್ಲ, ಆ ಆರೆಂಜ್
ಆ ಕೇಸರಿ ಬಣ್ಣ ಇದೆಯಲ್ಲ, ಅದು ಒಂಥರ ಹೊಳಪನ್ನು ಈ ವಿಡಿಯೋಗೆ ತಂದು ಕೊಡ್ತಾ ಇದೆ. ಅದು ಸಟ್ರ್ಯಾಕ್ ಕಂಪನಿ ಅಲ್ಲಿದೆಯಲ್ಲ, ಅದು ಸಟ್ರ್ಯಾಕ್ ಕಂಪನಿ. ಆ ರೋಡಲ್ಲೇ ನಾವು ಬಂದಿತ್ತು. ಇದು ಎಷ್ಟು ಹಿಡನ್ ಆಗಿದೆ ಅಂತಂದರೆ, ರೋಡಲ್ಲಿ ನಿಂತ್ಕೊಂಡು ನಾವು ನೋಡಿದ್ರೆ ಇದು ಕಾಣೋದೇ ಇಲ್ಲ. ಸೊ ನಾವು ಇಲ್ಲಿಗೆ ನಡ್ಕೊಂಡು ಬರಲೇಬೇಕು. ನೋಡಿ, ಅದು ತ್ರಿವೇಣಿ ಟರ್ಬೈನ್ಸ್ ಫ್ಯಾಕ್ಟ್ರಿ, ನಾವು ಅಲ್ಲಿಂದನೇ ಬಂದಿತ್ತು. ಹಾಂ, ಇವನು ನಮ್ಮ ಅಣ್ಣಯ್ಯ. ಹೋ, ವಿಡಿಯೋ ಮಾಡ್ತಾಯಿದ್ದಲ್ಲಪ್ಪ, ನಾನು ನಿನ್ನನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಂ, ಸೈಡ್ಗೊಂದು ಬಾ, ಸೈಡ್ಗೊಂದು ಬಾ, ಸೈಡ್ಗೊಂದು ಬಾ. ಹೊರಟೆ ಹೊರಟೆ ನೋಡಿ, ಇಲ್ಲೆಲ್ಲ ಅದು ಸ್ವಲ್ಪ ಕಾಡು ಥರನೇ ಇದೆ. ಇನ್ನು ಅಲ್ಲಿ ಆ ಕಲ್ಲುಗಳಿದಾವಲ್ಲ, ಅಲ್ಲಿಗೂ ನಾನು ಹೋಗ್ತೀನಿ. ಅಲ್ಲೂ ತುಂಬ ಅದ್ಭುತವಾದಂಥ ಲೊಕೇಶನ್ ನಾವು ನೋಡ್ಬೋದು. ಇನ್ನು ಆ ಮರಗಳೆಲ್ಲ ಸಣ್ಣ ಸ್ವಲ್ಪ ಕೆಳಗಡೆ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೈಟ್ ಶೂಟ್ ಮಾತ್ರ ಸಕ್ಕತ್ತಾಗಿ ಮಾಡ್ಬೋದು. ನೈಟ್ ಶೂಟ್ ಅನ್ನೋದಕ್ಕಿಂತ ಸಂಜೆ ಆರು ಗಂಟೆಗೆ ಅವನು ಸೂರ್ಯ ಇನ್ನೂ ಕೆಳಗಡೆ ಬಂದಿರ್ತಾನೆ. ನೈಟ್ ಫೋಟೋಗ್ರಫಿ ಅಂದರೆ ಈವ್ನಿಂಗ್ ಫೋಟೋಗ್ರಫಿ ತುಂಬ ಸಖತ್ತಾಗಿರುತ್ತೆ. ಈಗ ನಾನಿಲ್ಲಿ ಕ್ಯಾಮ್ರಾನ ಹೂತಾಕ್ತೀನಿ, ನಾನು ಅಲ್ಲಿಗೆ ಹೋಗ್ತೀನಿ. So look at me.
So ಈಗ ಈ ಒಂದು ಲೊಕೇಶನ್ಗೆ ಅಂದಾನ ಕೊಡೋದಕ್ಕೆ ಅಂದವಾದಂಥ ಅಂದಗಾರ ಮಿಸ್ಟರ್ Raavan Creator ಅವರು ಹೋಗ್ತಾ ಇದ್ದಾರೆ ನೋಡಿ. ನಿಜವಾಗ್ಲೂ ಚೆನ್ನಾಗಿಲ್ವಾ ಹೇಳ್ರಿ? ಫ್ರೇಮಲ್ಲಿ ಎಷ್ಟು ಪರ್ಫೆಕ್ಟಾಗಿ ಹೋಗ್ತಾ ಇದ್ದೀನಿ ನೋಡಿ. ಅವನ್ನ ಕರ್ಕೊಂಬಂದಿದ್ದೀನಿ, ಅಣ್ಣ ನನಗೇನೋ ಕ್ಯಾಮ್ರಾ ಗಿಮ್ರಾ ಹಿಡ್ಕೊಳಕ್ಕೆ ಹೆಲ್ಪ್ ಮಾಡ್ತಾನೆ, ನನ್ನ ಫೋನ್ಗೇನು ಹಿಡ್ಕೊಳಕ್ಕೆ ಹೆಲ್ಪ್ ಮಾಡ್ತಾನೆ ಅಂತ ನಾನು ನೋಡಿದ್ರೆ ಅವ್ನು ಬೇರೆ ಲೋಕದಲ್ಲೇ ಇದ್ದಾನೆ. ಸೊ ನಾನು ಸೆಲ್ಫಿ ಸ್ಟಿಕ್ಕನ್ನು ನೆಲದಲ್ಲಿ ಊತಾಕಿ ನಂದನ್ನು ನಾನೇ ಮಾಡ್ಕೊತಾ ಇದ್ದೀನಿ. ಶೂಟ್, ವಿಡಿಯೋ ಶೂಟ್, ಬೇರೆ ಏನೂ ಅಲ್ಲ.
ಸೊ ಈಗ ನಾನು ನನ್ನ ಕೈಯನ್ನು ಎತ್ತುತ್ತೀನಿ. ವಾಹ್, what a location and what a look. ಕೆಲಸ ಮುಗಿದ್ಮೇಲೆ ಮಖ ತೊಳೆದಿರಲಿಲ್ಲ, ಸೊ ಅದಕ್ಕೆ ಈಗ ಮಖನೂ ಕೂಡ ನಾನು ಒರೆಸ್ಕೋತೀನಿ. ಬಟ್ that situation, ಆ ಟೈಮಲ್ಲಿ ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂತಂದರೆ, the old day stress ending with the sunset. ಹಾಗೆ ಕೆಲವು ಅದ್ಭುತವಾದಂಥ ವಿಡಿಯೋ ಶಾರ್ಟ್ಸ್ಗಳನ್ನು ಕೂಡ ನಾನು ತೆಗೆದಿದ್ದೀನಿ. I hope ಇದು ತುಂಬ ಚೆನ್ನಾಗಿದೆ ಅನ್ನಿಸ್ತು. ಯಾಕಂತಂದರೆ ಎಲೆ ಸೂರ್ಯನ ಕಿರಣಗಳಿಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ಅಜ್ಜಿ ಕೂದಲನ್ನು ನಾನು ಕೊನೆವರೆಗೂ ಬಿಡಲಿಲ್ಲ, ನಿಜ ಹೇಳ್ತಾ ಇದ್ದೀನಿ. ಒಂಥರ ಈ ವಿಡಿಯೋಗೆ ಅವೇ ಶೋಭೆ ಅನ್ನಿಸ್ತಾ ಐತೆ. ಸನ್ಸೆಟ್, ಈ ಅಜ್ಜಿ ಕೂದಲು, ಅದನ್ನು ಈಸ್ಕೋದು, ಅವು ಹಾರ್ಕೊಂಡು ಹೋಗ್ತಾ ಇರೋದು, ಅದನ್ನು ನಾನು ಸ್ಲೋ ಮೋಷನಲ್ಲಿ ಮಾಡೋದು, ಎಲ್ಲನೂ ಒಂಥರ ಅವಸ್ಮರಣೀಯ ಘಟನೆಯವಾಗಿ ನಮಗೆ ಕಾಣ್ತಾ ಇತ್ತು. Music please mister Raavan creator, ಒಂದು ಒಳ್ಳೆ ಮ್ಯೂಸಿಕ್ ಹಾಕಿ, ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಮೇಲ್ಗಡೆದೆಲ್ಲ ತುಂಬ ಚೆನ್ನಾಗಿ ಕಾಣ್ತು. ಈಗ ಕೆಳಗಡೆದನ್ನ ನೋಡೋದಕ್ಕೆ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. Left about turn.
ಪೂರ್ತಿ ಕೆಳಗಡೆ ಹೋಗೋದಕ್ಕಿಂತ ಮುಂಚೆ ಎದುರುಗಡೆ ಕಾಣ್ತಾ ಇದ್ದಲ್ಲ ಬಂಡೆಗಳ ಮೇಲೆ ನಾವು ನಿಂತಿದ್ದೀವಿ. ಈಗ ನೋಡಿ ಕೆಳಗಡೆ ಏನೇನು ಕಾಣ್ತಾ ಇದೆ ಅಂತ ನಾವಿಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀವಿ. ವಾ, ವಾಟರ್ ಎಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಆ ಕಲ್ಲುಗಳು ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾವೆ. Wow, really it's a relaxing place. ಸೂರ್ಯ, ಓಹೋಹೋ. ಸೊ ಹಾಗೆ ಕೆಳಗಡೆ ಹೋಗ್ತಾ ಹೋಗ್ತಾ ಕೆಲವು ಸಿನಿಮ್ಯಾಟಿಕ್ ಶಾಟ್ಗಳನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆ ಸೂರ್ಯ ಮುಳುಗ್ತಾ ಇರುವಂಥ ಘಟನೆ, ಪಕ್ಕದಲ್ಲಿರೋ ಆ ಗಿಡ, ಕಾಣ್ತಾ ಇರುವಂಥ ನೀರು ಎಲ್ಲವೂ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಲ್ವಾ? ನಾನು ನಿಜವಾಗ್ಲೂ ಕಲರ್ ಗ್ರೇಡಿಂಗ್ ಮಾಡಿಲ್ಲ, ನಿಜವಾಗ್ಲೂ ಕಲರ್ ಗ್ರೇಡಿಂಗ್ ಮಾಡಿಲ್ಲ. ಆದರೂ ಕೂಡ ಆ ದೃಶ್ಯ ಎಷ್ಟು ರಮಣೀಯವಾಗಿ ನನಗೆ ಕಾಣ್ತಾ ಇದೆ ಅಂತಂದರೆ, ಅದರಲ್ಲೂ ಆ ಮೇಲ್ಗಡೆ ಇದ್ದಾವೆಲ್ಲ ಗಿಡಗಳು, ವಾ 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 ವಾ, ಅದೊಂದೇ ಒಂದು ಪಕ್ಷಿ, ಸೂರ್ಯನ ಕಿರಣಗಳು, ಓ ಹೋ ಹೋ, ಅನ್ವರ್ಣಿಸಬಲ್ ಅಂದ ಆಫ್ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ. ಹಾಗೆ ಕೆಳಗಡೆ ಹೋಗ್ತಾ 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 ಎಷ್ಟು ತಣ್ಣನೆಯ ಅನುಭವ ಆಗುತ್ತೆ ಅಂತಂದರೆ, ನಾವು ನಿಜವಾಗ್ಲೂ ಯಾವುದಾದ್ರೂ ಎ ಸಿ ರೂಮಲ್ಲಿ ಇದ್ದೀವೇನೋ ಅನ್ನಿಸ್ಬಿಡ್ತು. ಅಷ್ಟು ಕೋಲ್ಡ್ ಟೆಂಪ್ರೇಚರ್ ಇರುತ್ತೆ. ನೀವು ಆಚೆ ಕಡೆಯಿಂದ ಎಷ್ಟೇ ಸ್ಟ್ರೆಸ್ಫುಲ್ಲಾಗಿ ಬಂದಿದ್ರೂ ಕೆಳಗಡೆ ಹೋಗ್ತಾ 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 ತುಂಬ ತಣ್ಣನೆಯಾದಂಥ ಫೀಲಿಂಗ್ ನಿಮಗಾಗುತ್ತೆ. ಓಹ್, ಸಿ the sun setting. ಇಲ್ಲಿ ಜಪಾನಿ ಹಾಡಾಡಬೇಕು ಅನ್ನಿಸ್ತಾ ಇದೆ. ಲಾಮಾಯೋ ಕ್ವಾಯ್ ಕ್ವಾಯ್, ಬೇಡ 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 ಬೇಡ.
ಸೊ ನಾವು ಮೇಲ್ಗಡೆಯಿಂದ ಕೆಳಗಡೆ ಬಂದ್ವಲ್ಲ, ಇದ್ ಕಡೆ ರೈಟ್ ಸೈಡಲ್ಲಿ ಇದೆಯಲ್ಲ ಅದೇ, ಅಲ್ಲಿಂದನೇ ನಾವು ಕೆಳಗಡೆ ಬಂದಿತ್ತು. ಇದು ಹೋಗುವಂತಹ ದಾರಿ. ಈಗ ಹೋಗುವಂಥ ದಾರಿನ ಬಿಟ್ಟು ನಾವು ಈಗ ನಮ್ಮ ಎಕ್ಸಾಕ್ಟ್ ಲೊಕೇಶನ್ ಕಡೆ ನಮ್ಮ ಮೊಬೈಲನ್ನು ತಿರುಗಿಸಿದ್ರೆ ಈ ಥರವಾದಂತಹ ರಮಣೀಯ ದೃಶ್ಯ ಕಾಣಿಸುತ್ತೆ. ಆ ಎರಡು ಪಕ್ಷಿಗಳು, ವಾ ವಾ, ಈ ಒಣಗಿರೋ ಮರ, ಆ ಸೂರ್ಯ, ಹೋ ಸೂರ್ಯ ಸೂರ್ಯ ಸೂರ್ಯ. ನಿಜವಾಗ್ಲೂ this is wonderful, this is awesome, this is fantastic. ಆ ಪಕ್ಷಿಗಳಂತೂ ವಾವ್. ಹಾಗೆ ಮುಂದಕ್ಕೆ ಹೋದರೆ ನಾವು ನೀರಿಗೆ ಹತ್ತತ್ರ ಇರ್ತೀವಿ. ಹಾ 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 ಹಾ. ಆ ಚೀಲ ಚೀಲ ಆಮೇಲೆ ನೋಡ್ಕೊಳ್ಳೋಣ. See the location, see the beauty of the water. ಓ, ನೀರೆಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಏ ವಾವ್. ಮೇಲ್ಗಡೆ ಇರೋ ಗಿಡ ಅದು, ಕೆಳಗಡೆ ನೀರಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಹಾಂ, ಅದೇ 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 ಗಿಡ ಕೆಳಗಡೆ ನೀರಲ್ಲಿ ಕಾಣ್ತು. ಹೇ, ಅವರಿಬ್ರು ಏನು ಮಾಡ್ತಿದ್ರಲ್ಲೇ? ಪರಿಸರ ಪ್ರೇಮಿಗಳೇ, ನೀವು ಪರಿಸರನ ಎಂಜಾಯ್ ಮಾಡೋದಕ್ಕೆ ಬಂದಿದ್ದೀರಾ ಅಥವಾ ನಿಜ ಹೇಳ್ರಿ ಏನಕ್ಕೆ ಬಂದಿದ್ದೀರಾ ಅಂತ ಇಲ್ಲಿ? ಆ ಪರಿಸರ ಪ್ರೇಮಿಗಳು ನಾವು ಹೋಗೋವರೆಗೂ ಹೋಗಲಿಲ್ಲ, ಅಲ್ಲೇ ಇದ್ದರು. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಪರಿಸರ ಪ್ರೇಮಿಗಳೇ, ಓಕೆ ಓಕೆ ಫೈನ್, ನೀವೇನಕ್ಕೆ ಬಂದಿರಾ ಅಂತ ನನಗೆ ಗೊತ್ತಾಯಿತು. ನಾವು ಹೋದ್ಮೇಲೆ ನೀವು ಕೆಳಗೆ ಬರ್ತೀರಾ ಅಂತಲೂ ಗೊತ್ತು, ಏನು ಮಾಡ್ತೀರಾ ಅನ್ನೋದು ಗೊತ್ತು. ಆದರೂ ಓ, ಇಲ್ಲಿ ನೋಡ್ರಪ್ಪ ಲೊಕೇಶನ್. ವಾಹ್ ವಾಹ್ ವಾಹ್. ಈ ಕೈ ಎತ್ತದು ಬಿಟ್ಟರೆ ಬೇರೆ ಯಾವ ಪೋಸ್ಗಳು ನನಗೆ ಬರೋಲ್ಲ. ಇದೇ ಚೆನ್ನಾಗಿ ಕಾಣ್ತದೆ. ಹಾಂ, ಜೋಬಳಿ ಕೈ ಇಕ್ಕಂತೀನಿ, ಇಕ್ಕಂಡೆ. ಅಹ್, ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಯ್ತು ಕ್ಯಾಮ್ರಾಮ್ಯಾನ್. ಏನು ಮಾಡೋಕ್ಕಾಗಲ್ಲ, ನಾನಲ್ವಲ್ಲ ವೀಡಿಯೋ ಶೂಟ್ ಮಾಡ್ತಾರನು, ಅದಕ್ಕೆ ಹಿಂಗೆ ಕಾಣ್ತದೆ. ದಟ್ ಚೀಲ ಹಾಂ ಬೈಲಿ, ಹಾಂ ಹಿಡ್ಕೊಳ್ಳೋದನ್ನ ಎಳೆದೆ ಬಿಟ್ಟೆ, ಸಿಕ್ತು. ಎಳಕ ನನ್ನ ಮಗನ್, ಈ ದೇಶವನ್ನು ಬಿಟ್ಟು ತೊಲಗೋ, ತೊಲಗಿತು. ನಿಜವಾಗ್ಲೂ ನೀರು ಅಷ್ಟೊಂದು ಚೆನ್ನಾಗಿದೆಯಾ? ಯಾಕೋ ಈ ನೀರನ್ನ ನೋಡ್ತಾ ಇದ್ರೆ ಫೋನನ್ನು ನೀರೊಳಿಕೆ ಎದ್ದುಬಿಟ್ಟು ಒಳಗಡೆ ಇರೋದು ಏನೇನಂತ ನೋಡ್ಬೇಕಲ್ಲ, ಎದೆ ಬಿಡೋಣ. ಇಲ್ಲಿ ಸ್ಪೀಕರ್ ಔಟ್ ಆಗಿತ್ತು, ಸ್ಪೀಕರ್ ಹೋಯ್ತು, ಸತ್ಯನಾಶ ಆಯಿತು. ಸೊ ಇಲ್ಲಿಂದ ಮುಂದೆಗಡೆ ಒಂದು ಹೋದ ಸಲ ಮುಂಗುಸಿ ಸತ್ತಿತ್ತು. ಆ ಮುಂಗುಸಿ ಈಗ ಏನಾಗಿದೆ ಅಂತ ನೋಡ್ಕೊಂಬರೋದಕ್ಕೆ ನಾನು ಹೋಗ್ತಾ ಇದ್ದೀನಿ. ಆ ಥರ ಅವಶೇಷಗಳು ಅಲ್ಲೇ ಇದ್ದರೆ ಸಿಗ್ತದ? ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಮುಂಗುಸಿ. ಏ ಹಂಗೆ ಅದೇ ಮರೆ, ಒಂಚೂರು ಏನೂ ಬದಲಾಗಿಲ್ಲ. ಸೊ ಈ ಅನ್ಎಕ್ಸ್ಪ್ಲೋರ್ಡ್ ಅಂದ ಆಫ್ ಅವರ್ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾನ ಮುಗಿಸುವಂಥ ಸಮಯ ಬಂದಿದೆ. ಇದು ಹೋಗುವಂತಹ ಜಾಗ. ನಾವೀಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಹೋಗೋದಕ್ಕಿಂತ ಮುಂಚೆ ಇಲ್ಲಿನ ಔಟ್ ಲುಕ್ಕನ್ನು ನೋಡ್ಕೊಂಡು ಹೋಗೋಣ. ಸೊ ಸಿ ಸೂರ್ಯ ಆಲ್ರೆಡಿ ಸತ್ತೋಗ್ಬಿಟ್ಟಿದ್ದಾನೆ, ಸೂರ್ಯ ಕಾಣ್ತಲೇ ಇಲ್ಲ. ಮುಗಿದ ಸಮಯ, ಇಲ್ಲಿಂದ ನಾವು ತೆರಳುತ್ತಿದ್ದೇವೆ. ಹಾಂ, ಈಗ ನಿಮಗೆ ಚೆನ್ನಾಗಿ ಕಾಣೋದಿಲ್ಲ, ಬಟ್ ಸೂರ್ಯ ಇದ್ದಾಗಲೇ ನಾನು ಯಾವಾಗಲೂ ಹೇಳ್ತೀನಲ್ವ, ಅದೇ ರೀತಿ.
ಸೂರ್ಯ ಇದ್ದಾಗ ಮಾತ್ರ ಇಲ್ಲಿ ಸೌಂದರ್ಯ, ಅಂದರೆ ಸನ್ಸೆಟ್ ಸಮಯದಲ್ಲಿ ಮಾತ್ರ ಇಲ್ಲಿ ಆ ಸೌಂದರ್ಯ ನಿಮಗೆ ಕಾಣಸಿಗುತ್ತೆ.
चार्जर नहीं बिना के वरना चार्जर नहीं है तो हम आएंगे किसी। हाँ
ಇದೇ ಕಾರಣಕ್ಕೆ ನಾನು ಬರಬೇಕಾದ್ರೆ ಇಲ್ಲಿಂದ ಬರಲಿಲ್ಲ, ಹೋಗ್ಬೇಕಾದ್ರೆ ಇಲ್ಲಿಂದ ಹೋಗ್ತಾ ಇದ್ದೀನಿ.
हाँ, चार्जर कमी हो लग गया, तीस परसेंट था साला, इतना जल्दी मर गया।
ಯಾಕಂತಂದರೆ ಈ ಜಾಗನ ತೋರಿಸ್ಬೇಕಲ್ಲ, ಅದರಿಂದ ನಾನು ಹೋಗ್ತಾ ಇದ್ದೀನಿ.
लेकिन ये फ़ोन लाजवाब है भाई।
ನೋಡಿ, ಕಾಲ್ದಾರಿಯಲ್ಲಿ ನಾವು ಈ ಸಾದರಲ್ಲಿ ಹೋಗ್ತಾ ಇದ್ದೀವಿ. ಫೈನಲಿ ನಾವು ಆಚೆಗೆ ಬಂದ್ವಿ ಆಚೆಗೆ ಬಂದ್ವಿ ಇಲ್ಲಿಂದ ಮೇಲೆ ಹತ್ಕೊಂಡು ಹೋದರೆ ಗೊತ್ತಾಗುತ್ತೆ ನೋಡಿ, ಇದೇ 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 ಕೆಟ್ಟ ಜಾಗ ಅಂತ ಹೇಳಿದ್ನಲ್ಲ, ಇಂಥ ಕೆಟ್ಟ ಘಟನೆಗಳು ಇಲ್ಲಿ ಕೆಳಗಡೆ ಜಾಸ್ತಿ ನಡೀತವೆ. ಅದರಿಂದ ನಾನು ಇಲ್ಲಿಂದ ಬರಲಿಲ್ಲ. ಸೊ ಸುಟ್ಟೋಗಿರುವಂಥ ಈ ಕಾಲದಾರಿಯಲ್ಲಿ ನಾನು ಮೇಲತ್ತಿ ತ್ರಿವೇಣಿ ಟರ್ಬೈನ್ಸ್ ಆಲ್ರೆಡಿ ರೋಡ್ ಹತ್ರ ಬಂದಿದ್ದೀವಿ. ಸೊ ಸಿ that location, ಈ ರಹಸ್ಯಮಯ ಜಾಗದಿಂದ ಹೋದರೆ ನಮಗೆ ಸಿಗುತ್ತೆ. ನಾವು ರೋಡಿಗೆ ಬಂದಿದ್ವಿ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ಈ ರೋಡು ಕೂಡ ಸಂಜೆ ತುಂಬ ಚೆನ್ನಾಗಿ ಕಾಣುತ್ತೆ. There is a ಸೂರ್ಯ. ಇದು ಸ್ವಲ್ಪ ಬೇಗ ಮಾಡಿದ್ದಂಥ ವಿಡಿಯೋ. ಅಣ್ಣ ನಡ್ಕೊಂಡು ಹೋಗ್ತಾವನೆ, ಸ್ವಲ್ಪ ಸ್ಪೀಡ್ ಮೋಷನಲ್ಲಿರೋದ್ರಿಂದ ಸ್ವಲ್ಪ ಸ್ಪೀಡಾಗಿ ಹೋಗ್ತಾವನೆ. ಹಾಂ, ಇದು ನೈಟ್ ವ್ಯೂ. ಇಲ್ಲೂ ಕೂಡ ನಾನು ಯಾವುದೇ ಕಲರ್ ಗ್ರೇಡಿಂಗ್ ಮಾಡಿಲ್ಲ, ಇಲ್ಲಿ ಜಸ್ಟ್ ಫ್ರೇಮ್ಗಳನ್ನು ನಾನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ವಾವ್, ಇಲ್ಲಿ ದಿನ ಎಷ್ಟೋ ಜನ ಕೆಲಸ ಮುಗಿಸ್ಕೊಂಬರ್ತೀರಾ, ಎಷ್ಟೋ ಜನ ಈ ರೋಡಲ್ಲಿ ಓಡಾಡ್ತೀರಾ. I know ನಿಮ್ಗೆ ಆ ಟೈಮ್ ಸಿಗೋದಿಲ್ಲ, ಮನೆಗಳಿಗೆ ಹೋಗಬೇಕು, ನಿಮ್ಮದೇ ಆದಂಥ ಕಷ್ಟಗಳಿರ್ತವೆ. ಬಟ್ ಯಾವತ್ತಾದರೂ ಒಂದು ಸಲ ಸಾಯಂಕಾಲ ಬಂದು ನೀವು ಆ ಜಾಗದಲ್ಲಿ ಕೂತ್ಕೊಂಡ್ರೆ, ಅಲ್ಲಿ ಬೀಸುವಂಥ ಆ ತಂಗಾಳಿಯನ್ನು ನೀವು ಸೇವಿಸಿದ್ರೆ, ಅಲ್ಲಿ ಆ ಮುಳುಗ್ತಾ ಇರುವಂಥ ಸೂರ್ಯನ ನೀವು ನೋಡಿದ್ರೆ ನಿಜವಾಗ್ಲೂ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ಸೊ ನನಗೆ ಇಲ್ಲೇ ಹತ್ತಿರದಲ್ಲಿರುವಂಥ ಈ ವಿಡಿಯೋನ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಎಷ್ಟೋ ಜನ ಇಲ್ಲಿ ಫೋಟೋಶೂಟ್ ಕೂಡ ಬರ್ತೀರಾ, ನಾನು ಮೊದಲೇ ಹೇಳಿದ ಹಾಗೆ ಫೋಟೋಶೂಟ್ಗಳಿಗೂ ಕೂಡ ಬರ್ತೀರಾ. ಬಟ್ ಒಂದು ಸಲ ಆ ಜಾಗನ ನೋಡ್ಕೊಂಬನ್ನಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಸಂಜೆ ಟೈಮಲ್ಲಿ ಮಾತ್ರ ಅಲ್ಲಿಗೋಗಿ, ಬೇರೆ ಟೈಮಲ್ಲಿ ಅದು ತುಂಬ ಚೆನ್ನಾಗಿ ಕಾಣಲ್ಲ, ನಿಮಗೆ ಅದು ಫೀಲಿಂಗ್ ಕೂಡ ಬರೋದಿಲ್ಲ ನಾನೊಂದು ಒಳ್ಳೆ ಜಾಗಕ್ಕೆ ಬಂದಿದ್ದೀನಿ ಅಂತ. So highly recommended, please go at the night time. Night time ಅನ್ನೋದಕ್ಕಿಂತ ಈವ್ನಿಂಗ್ ಟೈಮ್. ಸೊ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ನೀವು ಲೈಕ್ ಮಾಡ್ಬೋದು, ಸಬ್ಸ್ಕ್ರೈಬ್ ಮಾಡ್ಬೋದು. ನನ್ನ ಮೊದಲ ಪ್ರಯತ್ನ ಇದು. ನಾನು ವ್ಲಾಗರ್ ಅಲ್ಲ, ನಾನು ಒಬ್ಬ movie reviewer, movie explorer, analytic editor, vocalist. But ಇದು ಫಸ್ಟ್ ನಾನು ಟ್ರೈ ಮಾಡಿದ್ದೀನಿ. ಸೊ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ನಾನೇನಾದರೂ ಬದಲಾಯಿಸ್ಕೊಬೇಕು ಅಂದರೆ ಅದನ್ನು ದಯವಿಟ್ಟು ತಿಳಿಸಿ. ಆ ವಾಕಿಂಗ್ ಮಾಡಿ ಸ್ವಲ್ಪ ಹಸ್ತಿತ್ತು. ನಾನು ಅವನಿಗೋಸ್ಕರ ಸಮೋಸ, ನನಗೋಸ್ಕರ ಬಜ್ಜಿನ ತೊಗೊಂಡು ತಿನ್ಕೊಂಡು ನನ್ನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ stay tuned with Raavan Creator. Take care, bye.